ನಮಗೆ ಸರ್ಕಾರದ ಬಗ್ಗೆ ಅಷ್ಟು ಪಾಸಿಟಿವ್ನಿಟಿ ಅನ್ನಿಸ್ತಾ ಇಲ್ಲ.
ಬಿ ಪಿ ಎಲ್ ಕಾರ್ಡನ್ನ A P L card convert ಮಾಡಿ ಅದರಲ್ಲೂ ದುಡ್ಡು ಉಳಿಸ್ಕೊಂಡು ಅದನ್ನ ಇವರು ಗ್ಯಾರಂಟಿ ಸ್ಕೀಮಿಗೆ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಿದ್ದಾರೆ.
ನನಗೆ ರೇಷನ್ ಕಾರ್ಡ್ ಬೇಕು. ನನ್ನ ಮಗನಿಗೆ ಹುಷಾರು ಮಾಡಬೇಕು ಅಂದರೆ ರೇಷನ್ ಕಾರ್ಡ್ ಇಲ್ಲ ಅಂದರೆ ಅವ್ನಿಗೆ ಇಂಜೆಕ್ಷನ್ ಹಾಕಲ್ಲ. ಹಿಮೋಫಿಲಿಯಾಗೆ ಒಂದು ಇಂಜೆಕ್ಷನ್ ಐದೂವರೆ ಸಾವಿರ ರೂಪಾಯಿ ಕೊಟ್ಟು ನಾನು ಹಾಕಿಸ್ಬೇಕು. ಹಂಗಾಗಿ ನನಗೆ ಇದು ಕಾರ್ಡ್ ತಗೊಂಡೋದ್ರೆ ಫ್ರೀ ಇಂಜೆಕ್ಷನ್ ಸಿಗುತ್ತೆ ಕೆ ಸಿ ಜನರಲಲ್ಲಿ. ಇಲ್ಲ ಅಂದರೆ ಐದೂವರೆ ಸಾವಿರ ಕಟ್ಟಿ ನಾನು ಇಂಜೆಕ್ಷನ್ ಹಾಕಿಸ್ಬೇಕು. ನನ್ನ ಕೈಯಲ್ಲಿ ಆಗಲ್ಲ.
ಮನೆಯಲ್ಲೇ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹೆಂಗೆ ಟ್ಯಾಕ್ಸ್ ಕಟ್ಬೋದು? ನಾವು ನೋಡಿದ್ರೆ ಯಾವುದು ಟ್ಯಾಕ್ಸ್ ಕಟ್ತಾ ಇಲ್ಲ. ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತ ಒಂದು ರಿಪೋರ್ಟು ಕೊಟ್ಬಿಟ್ಟು ಬಂದಿದ್ದೀನಿ.
ನಮ್ಗೆ ಯಾವ ಇನ್ಕಮು ಇಲ್ಲ, ಇನ್ಕಮ್ ಟ್ಯಾಕ್ಸು ಇಲ್ಲ ಸರ್. ಎಲ್ಲೋದ್ರೂ ನಮಗೆ ರೇಷನ್ ಕೊಡ್ತಾ ಇಲ್ಲ. ರೇಷನ್ ಕಾರ್ಡ್ ಬೇಕು ಸರ್ ನಮಗೆ. ಇನ್ಕಮ್ ಟ್ಯಾಕ್ಸ್ ಇಲ್ಲ, ಏನೂ ಇಲ್ಲ ಸರ್. ಬೇಕಾದ್ರೆ ಆಧಾರ್ ಕಾರ್ಡ್ ಕೊಡ್ತೀವಿ, ಪಾನ್ ಕಾರ್ಡ್ ಕೊಡ್ತೀನಿ, ನಂದ ಡೀಟೇಲ್ಸ್ ತಗೊಳ್ಳಿ, ಅವ್ರು ನೋಡಲಿ, ಸರ್ವೆ ಮಾಡಿ ಕ್ಯಾನ್ಸಲ್ ಮಾಡಲಿ ಸರ್. ಕ್ಯಾನ್ಸಲ್ ಮಾಡಲಿ, ಬೇಡ ಅಂತ ಹೇಳಲ್ಲ ನಾವು. ಇದ್ದರ್ಥ ಕ್ಯಾನ್ಸಲ್ ಮಾಡಲಿ, ಇಲ್ಲದೇ ಇದ್ದದ್ದೆಲ್ಲ ಕ್ಯಾನ್ಸಲ್ ಮಾಡೋದ ಸರ್. ನಮಗೆ ನಮ್ಮ ಫ್ಯಾಮಿಲಿಲಿ ನಾವು ಮೂವರೇ ಜನ ಇದ್ದಿದ್ದು, ಅದ್ರಲ್ಲಿ ನಮ್ಮ ಯಜಮಾನ್ರಿಲ್ಲ.
ನಮಗೆ ಸರ್ಕಾರದ ಬಗ್ಗೆ ಅಷ್ಟು ಪಾಸಿಟಿವ್ನಿಟಿ ಅನ್ನಿಸ್ತಾ ಇಲ್ಲ. ಯಾಕಂದರೆ ಆ ಥರ ಎಲ್ಲ ಹೇಳಿಬಿಟ್ಟು ಸುಮ್ಮನೆ ಗ್ಯಾರಂಟಿಗಳನ್ನು ಕೊಡ್ತಾರೆ, ಗ್ಯಾರಂಟಿಗಳನ್ನು ಕೊಟ್ಟು ಮತ್ತೆ ಅದನ್ನು ಇದು ಮಾಡ್ತಾರೆ. ಆ ಥರ ಎಲ್ಲ ನಮಗೆ ಯಾಕೋ ಗೌರ್ಮೆಂಟಿಂದು ಅಷ್ಟು ಕಣ್ ಇಷ್ಟ ಆಗ್ತಾ ಇಲ್ಲ. ಆದಷ್ಟು ಜನಗಳಿಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎರಡು ಲಕ್ಷ ನಲವತ್ತು ಸಾವಿರ ದಾಟಿದ್ರೆ ಅಲ್ಲಿಗೆ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಟ್ಯಾಕ್ಸ್ ಕಟ್ಟೋರ್ದನ್ನ ಬಿ ಪಿ ಎಲ್ ಕಾರ್ಡ್ ಇದ್ರು ಎ ಪಿ ಎಲ್ ಕಾರ್ಡಿಗೆ ಮುಂದುವರಿಸ್ತಾ ಇದ್ದಾರೆ. ಸರಿನಾ ಹಾಗಾದ್ರೆ ಇದು?
ಅಲ್ಲ, ತಪ್ಪು. ಯಾಕಂದರೆ ಕೆಲವೊಬ್ಬರು ಇವಾಗ ದುಡಿತಾ ಇರ್ತಾರೆ, ಒಂದೇ ಸರಿ ಸಡನ್ನಾಗಿ ಕೊರೋನಾ ಬಂದು ಆ ಥರ ಯಾವುದಾದ್ರೂ ಒಂದು ಅನಾರೋಗ್ಯದಿಂದ ಬಳಲ್ತಾರೆ. ಆ ಮನೆಗೆ ಇನ್ಕಮ್ ಕಡಿಮೆ ಆಗುತ್ತೆ. ಇನ್ಕಮ್ ಕಡಿಮೆ ಆದವಾಗ ಆಟೋಮೆಟಿಕ್ಕಾಗಿ ಅವ್ರು ಏನು ಮಾಡಬೇಕು? ಏನು ಮಾಡೋಕ್ಕಾಗೋದಿಲ್ಲ. ಅಂಥವ್ರಿಗೂ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಲ್ವ government?
Actually first of all ಇದು ಗ್ಯಾರಂಟಿಗಳು ಕೊಟ್ಟಿರೋದೇ ಬೇರೆ ವೇಸ್ಟ್ ಆಗಿದೆ. ಏನಾಗುತ್ತೆ, ಗ್ಯಾರಂಟಿ ಗ್ಯಾರಂಟಿ ಕೊಟ್ಟಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಹುಡುಗರಿಗೆ, ಗಂಡು ಮಕ್ಕಳಿಗೆ ಬಸ್ಸಲ್ಲಿ ಸ್ಟ್ಯಾಂಡಿಂಗ್ ನಡ್ಕೊಂಡು ಹೋಗ್ತೀವಿ. ಅದ್ರ ಬದಲು ಅದೇ ಏಜ್ ಏಜ್ ಮಂದಿಗೆ ಫ್ರೀ ಕೊಟ್ಟರೆ, ಹೆಣ್ಮಕ್ಳಿಗೆ ಗರ್ಭಿಣಿಯರಿಗೆ ಕೊಟ್ಟರೆ, ಆಮೇಲೆ ಅದೇ ಬದಲಿ ಆ್ಯಂಬುಲೆನ್ಸ್ ಫ್ರೀ ಮಾಡಲಲ್ಲ. ಹೌದು, ಎಜುಕೇ ಇದೆಯಲ್ಲ, ಎಜುಕೇಷನ್ ಫ್ರೀ ಮಾಡಿ, ಅದು ಇಂಪಾರ್ಟೆಂಟ್. ಎಲ್ಲರಿಗೂ ಇದು ಮಾಡ್ತಾರೆ, ಎಲ್ಲರೂ ಜನ ನೆಮ್ಸ್ ಮೆಚ್ತಾರೆ.
ರೇಷನ್ ಫ್ರೀ ಕೊಡ್ತೀವಿ ಅಂತೆಲ್ಲ ಹೇಳಿ ಅಧಿಕಾರಕ್ಕೆ ಬಂದರು. ಬಿ ಪಿ ಎಲ್ ಕಾರ್ಡನ್ನ A P L card convert ಮಾಡಿ ಅದರಲ್ಲೂ ದುಡ್ಡು ಉಳಿಸ್ಕೊಂಡು ಅದನ್ನ ಇವರು ಗ್ಯಾರಂಟಿ ಸ್ಕೀಮಿಗೆ ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಿದ್ದಾರೆ. ಸರ್ಕಾರ ಈ ಥರ ನಡ್ಕ ಈ ಥರ ನಡ್ತಾ ನಡೀತಾ ಹೋಯ್ತು ಅಂತಂದ್ರೆ ಈಗಾಗಲೇ ಜನ ಬೈಯೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಮುಂದೆ ಮುಂದೆ ಹೋಗ್ತಾ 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 ಇವ್ರ ಮೇಲೆ ವಿಶ್ವಾಸ ಹೋಗುತ್ತೆ. ಇವ್ರ ಜೀವನ ಪರ್ಯಂತ ಅಧಿಕಾರ ಬರ ಮಾಡೋದಕ್ಕಾಗಲ್ಲ, ಆ ಸ್ಥಿತಿಗೆ ಬಂದು ನಿಂತ್ಕೊಂತಾರೆ ಇವರು.
ಎರಡು ತಿಂಗಳಿಂದ ರದ್ದಾಗೈತಮ್ಮ. ನನಗೆ ರೇಷನ್ ಕಾರ್ಡ್ ಬೇಕು. ನನ್ನ ಮಗನಿಗೆ ಹುಷಾರು ಮಾಡಬೇಕು ಅಂದರೆ ರೇಷನ್ ಕಾರ್ಡ್ ಇಲ್ಲ ಅಂದರೆ ಅವ್ನಿಗೆ ಇಂಜೆಕ್ಷನ್ ಹಾಕಲ್ಲ. ಹಂಗಾಗಿ ನನಗೆ ರೇಷನ್ ಕಾರ್ಡ್ ಹಿಮೋಫಿಲಿಯಾ ಆಗಿದೆ ಅಮ್ಮ.
ಏನಾಗಿದೆ ಫಸ್ಟು?
ಹಿಮೋಫಿಲಿಯಾಗೆ ಒಂದು ಇಂಜೆಕ್ಷನ್ ಐದೂವರೆ ಸಾವಿರ ರೂಪಾಯಿ ಕೊಟ್ಟು ನಾನು ಹಾಕಿಸ್ಬೇಕು. ಹಂಗಾಗಿ ನನಗೆ ಇದು ಕಾರ್ಡ್ ತೊಗೊಂಡೋದ್ರೆ ಫ್ರೀ ಇಂಜೆಕ್ಷನ್ ಸಿಗುತ್ತೆ ಕೆ ಸಿ ಜನರಲಲ್ಲಿ. ಇಲ್ಲ ಅಂದರೆ ಐದೂವರೆ ಸಾವಿರ ಕಟ್ಟಿ ನಾನು ಇಂಜೆಕ್ಷನ್ ಹಾಕಿಸ್ಬೇಕು. ನನ್ನ ಕೈಯಲ್ಲಿ ಆಗಲ್ಲ. ಈಗ ಮಗುನ ಸಾಯ್ಸೋಕ್ಕೂ ಆಗುತ್ತಾ? ಇಪ್ಪತ್ತೆರಡು ವರ್ಷದ ಮಗುನ ನಾನು ಸಾಯ್ಸೋಕ್ಕೂ ಆಗಲ್ಲ, ಇಲ್ಲ ಸಾಕೋಕ್ಕೂ ಆಗಲ್ಲ. ನನ್ನ ಕೈಲಿ ಹೋಗಿ ದುಡಿಯೋಕೆ ನನ್ನ ಕೈಲಿ ಸಾಧ್ಯವಿಲ್ಲ.
ಈಗ ರೇಷನ್ ಕಾರ್ಡ್ ಇಲ್ಲ ಅಂದರೆ ನನಗೇನು ಜೀವನ ಮಾಡಲಿ ನಾನು? ನಾನು ಹೆಂಗೆ ಜೀವನ ಮಾಡಲಿ?
ಓಕೆ, ಇವಾಗ ನಿಮ್ಮದು ಸ್ವಂತ ಮನೆ ಇದೆನಾ, ಇಲ್ಲ ತೆರಿಗೆ ತೆರಿಗೆ ಕಟ್ತಿದ್ದೀರಾ?
ಇಲ್ಲಮ್ಮ,
ಯಾವ ಆಧಾರದ ಮೇಲೆ ಮತ್ತೆ ಇದನ್ನ ಕ್ಯಾನ್ಸಲ್ ಮಾಡಿದ್ರು?
ಏನೂ ಇಲ್ಲ, ಏನೂ ಇಲ್ಲ ನಮ್ಮದು. ನಮ್ದು ಆಧಾರ ಅನ್ನೋದೇ ಏನಿಲ್ಲ. ನನ್ನ ಮಗ ಹನ್ನೆರಡು ಸಾವಿರ ಸಂಬಳ ತರೋದು ಬಿಟ್ಟರೆ ಇನ್ಯಾವುದೂ ಇಲ್ಲ. ಬೇಕಾದ್ರೆ ಈ ರೋಡಲ್ಲಿ ಯಾರನ್ನ ವಿಚಾರಿಸಿ.
ಸ್ವಂತ ಮನೆ ಇದೆನಾ?
ಇಲ್ಲಮ್ಮ, ನಮ್ದು ಯಾವುದೂ ಇಲ್ಲ, ಯಾವುದೂ ಇಲ್ಲ.
ತೆರಿಗೆ ತುಂಬ್ತಿದ್ದೀರಾ? ಓಕೆ
ಎರಡು ತಿಂಗಳಿಂದ ರೇಷನ್ ಬರ್ತಾಯಿಲ್ಲ ಮೇಡಮ್. ಅಲ್ಲಿ ಕೇಳಿ ಎರಡು ತಿಂಗ್ ಎಂಟು ವರ್ಷದಿಂದ ತಗೊತಾ ಇದ್ದೋ, ಎರಡು ತಿಂಗಳಿಂದ ರೇಷನ್ನು ಕೊಡ್ತಾಯಿಲ್ಲ. ಕೇಳಿದ್ದಕ್ಕೆ ಟ್ಯಾಕ್ಸ್ ಪೇಯರ್ ಅಂತ ಬಂತು. ಸೊಸೈಟಿಲಿ ಕೇಳಿದ್ದು ಟ್ಯಾಕ್ಸ್ ಕಟ್ತಾಯಿದ್ದೀರಮ್ಮ, ಆಗಲ್ಲ ಅಂತ ಹೇಳಿದ್ರು. ನಾವು ಮನೆಗೆ ಬಂದ್ವಿ.
ಓಕೆ, ಏನು ಹೇಳ್ತೀರಾ ಸರ್?
ನಾವು ಅದೇ ಮೇಡಮ್, ನಾವು ಎಂಟು ವರ್ಷದಿಂದ ರೇಷನ್ ತೊಗೊತಾ ಇದ್ದೀವಿ.
ಹ್ಞೂ
ಈಗ ಎರಡು ತಿಂಗಳಿಂದ ಮಾತ್ರ ಈ ಥರ ಮಾಡ್ತಾಯಿದ್ದಾರೆ.
ಹ್ಞೂ
ಕೇಳಿದ್ರೆ ಯಾಕೆ ಇದು ಇದಕ್ಕಿದಂಗೆ ಸ್ಟಾಪ್ ಆಗಿದೆ ಅಂತ ಕೇಳಿದ್ವಿ.
ಹ್ಞೂ
ಟ್ಯಾಕ್ಸ್ ಪೇಯರ್ ಅಂತ ತೋರಿಸ್ತಾ ಇದೆಯಪ್ಪ, ನಾವೇನು ಮಾಡೋಕ್ಕೆ ಬರೋಲ್ಲ ಅಂದರು.
ಹ್ಞೂ
ಸರಿ, ನಾನು ಇಲ್ಲಿಂದ ಡಿಪೋದಿಂದ ಕೇಳ್ಕೊಂಡಾದಮೇಲೆ ಕಂದಾಯ ಭವನ ಹತ್ರ ಹೋದೆ, ಅಲ್ಲೂ ವಿಚಾರಿಸ್ದೆ, ಅವರು ಕೂಡ ಅದೇ ಥರ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಟ್ಯಾಕ್ಸ್ ಪೇಯರು ಅಂತೇಳಿ ತೋರಿಸ್ತಾ ಇದೆಯಪ್ಪ, ನೀವು ಟ್ಯಾಕ್ಸ್ ಕಟ್ತಾ ಇದ್ದೀರಾ, ಹಂಗಾಗಿ ಕೊಡೋದಕ್ಕಾಗಲ್ಲ ಅಂದರು.
ಓಕೆ.
ನಾವು ನೋಡಿದ್ರೆ ಯಾವುದು ಟ್ಯಾಕ್ಸ್ ಕಟ್ತಾ ಇಲ್ಲ ಮೇಡಮ್. ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ ಅಂದ್ಕೊಂಡು ಒಂದು ರಿಪೋರ್ಟು ಕೊಟ್ಬಿಟ್ಟು ಬಂದಿದ್ದೀನಿ.
ಹ್ಞೂ ಹ್ಞೂ ಓಕೆ, ಮನೆ ಸ್ವಂತ ನಿಮ್ಮದೇನಾ ಸರ್?
ಮನೆ ಆಫ್ ಸೈಟಲ್ಲಿದೆ ಮೇಡಮ್ ಇದು. ನಾವು ಇರೋದಕ್ಕೆ ಮಾತ್ರ ಈ ಸ್ವಂತ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಓಕೆ
ಇದು ಬಿಟ್ಟರೆ ನಮ್ಮ ಹತ್ರ ಬೇರೆ ಏನೂ ಇಲ್ಲ ಮೇಡಮ್.
ಓಕೆ, ಅಂದರೆ ಈಗ ಬಿ ಪಿ ಎಲ್ ಕಾರ್ಡ್ ಎಷ್ಟು ಹೆಲ್ಪ್ಫುಲ್ ಆಗ್ತಿತ್ತು ಸರ್? ಈಗ ಇಲ್ಲದೇ ಇರೋದಕ್ಕೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ?
ಈಗ ಸಮಸ್ಯೆ ನೋಡಿ, ನಾವೆಲ್ಲನೂ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಂದ್ರೂ ನಮ್ಗೆ ಆಗಲ್ಲ. ನಮಗೆ ಚೆಸ್ಟ್ ಪೇಯ್ನು ಆವಾಗವಾಗ ನಮ್ಗೆ ಕಾಣ್ತಾ ಇರುತ್ತೆ.
ಹ್ಞೂ
ನಾವು ಹಾಸ್ಪಿಟ್ಲಿಗೆ ಹೋಗಿ ಏನೋ ಒಂದು ಸ್ವಲ್ಪ ದಾರಿ ಆಗ್ತಾಯಿತ್ತು, ಈಗ ಅದನ್ನು ಕಳ್ಕೊಂಡ್ವಿ. ಈಗ ರೇಷನ್ ಬರ್ತಾಯಿತ್ತು.
ಹ್ಞೂ
ಈಗ ನಾನು ಒಬ್ಬನೇ ಕೆಲಸ ಮಾಡಬೇಕು, ನಮ್ಮ ಮನೇಲಿ ಇನ್ನೂ ಚಿಕ್ಕ ಮಕ್ಕಳು ಓದ್ತಾ ಇದ್ದಾರೆ.
ಹ್ಞೂ
ನಮ್ಮ ಮಿಸ್ಸಸ್ಸು ಎಲ್ಲೂ ಕೆಲ್ಸಕ್ಕೋಗಲ್ಲ, ಅವ್ರಿಗೂ ಎಜುಕೇಟೆಡ್ ಅಲ್ಲ, ಅವ್ರೂ ಅವರು ಏನು ಕೆಲಸ ಮಾಡೋಕ್ಕಾಗಲ್ಲ, ಅವ್ರಿಗೂ ಆರೋಗ್ಯ ಸಮಸ್ಯೆ ಇದೆ.
ಹ್ಞೂ ಹ್ಞೂ
ಹಂಗಾಗಿ ನಾನು ಮನೆಯಲ್ಲೇ ಟೈಲರಿಂಗ್ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ
ನಾನು ಹೆಂಗೆ ಟ್ಯಾಕ್ಸ್ ಕಟ್ಬೋದು, ನೀವೇ ಯೋಚನೆ ಮಾಡಿ ಮೇಡಮ್.
ಹ್ಞೂ.
ಮೂರು ತಿಂಗಳಾಯ್ತು ಸರ್ ಅಕ್ಕಿ ಕೊಟ್ಟಿಲ್ಲ ಅವರು ನಮಗೆ.
ಹ್ಮ್.
ಮೂರು ಮೂರು ತಿಂಗ್ಳಿಗೆ ಮುಂಚೆ ತಗೊಂತಾನೆ ಇದ್ವು, ಯಾವಾಗೂ ಯಾವ ತಿಂಗಳು ಮಿಸ್ ಮಾಡಿಲ್ಲ ನಾವು.
ಹ್ಮ್.
ನಮ್ಗೆ ಯಾವ ಇನ್ಕಮ್ಮು ಇಲ್ಲ, ಇನ್ಕಮ್ ಟ್ಯಾಕ್ಸು ಇಲ್ಲ ಸರ್. ಸುಮ್ಮನೆ ರೇಷನ್ ಕಾರ್ಡಲ್ಲಿ ಇನ್ಕಮ್ ಟ್ಯಾಕ್ಸ್ ಅಂತ ತೋರಿಸ್ತೈತೆ ಅಂತ ನಮ್ಮನ್ನು ಯಾವಾಗೂ ವಾಪಸ್ ಕಳಿಸ್ತಾರೆ.
ಹ್ಮ್.
ಎಲ್ಲಿಗೋದ್ರೂ ವಾಪಸ್ ಕಳಿಸ್ತಾರೆ ಸರ್. ಅರಸೀಕೆರೆಗೆ ಹೋಗಿದ್ವಿ, ನಮ್ಮದು ಫುಡ್ ಆಫೀಸ್ ಅರಸೀಕೆರೆನೇ. ಅರಸೀಕೆರೆಗೆ ಹೋದರೆ ಹಾಸನಕ್ಕೆ ಹೋಗ್ರಿ ಅಂತಾರೆ. ಹಾಸನದಲ್ಲಿ ಹೋದರೆ ಅವ್ರು ನಮ್ದು ಇಲ್ಲಿ ಏನು ನಿಮ್ಮದೇನು ಇಲ್ಲಮ್ಮ ಇಲ್ಲಿ ಡೀಟೇಲ್ಸು, ಅರಸೀಕೆರೆಗೆ ಹೋಗಿ ವಿಚಾರಿಸ್ರಿ ಅಂತಾರೆ.
ಹ್ಮ್.
ಎಲ್ಲೋದ್ರೂ ನಮಗೆ ರೇಷನ್ ಕೊಡ್ತಾ ಇಲ್ಲ. ರೇಷನ್ ಕಾರ್ಡ್ ಬೇಕು ಸರ್ ನಮಗೆ. ಗೃಹಲಕ್ಷ್ಮಿ ದುಡ್ಡು ಬರಲಿಲ್ಲ ಅಂದರೆ ಹೋಗಲಿ ಪರವಾಗಿಲ್ಲ, ನಾವು ಕೂಲಿ ಮಾಡ್ಕೊಂಡೇ ಜೀವನ ಮಾಡ್ತೀವಿ. ರೇಷನ್ ಕಾರ್ಡು ಇಲ್ದಂಗೆ ಮಾಡಿದ್ದಾರೆ ಸರ್. ಇರೋದು ಒಂದೇ ರೇಷನ್ ಕಾರ್ಡು. ನಮ್ಮ ಫ್ಯಾಮಿಲಿಲಿ ನಾವು ಮೂವರೇ ಜನ ಇದ್ದಿದ್ದು, ಅದ್ರಲ್ಲಿ ನಮ್ಮ ಯಜಮಾನ್ರು ಇಲ್ಲ, ನಾನು ನನ್ನ ಮಗಳು ಇಬ್ಬರೇ ಇರೋದು. ಆರು ಕೆ ಜಿ ಅಕ್ಕಿ ಕೊಡೋರು, ಅದನ್ನೂ ಕೊಟ್ಟಿಲ್ಲ ಸರ್ ಮೂರು ತಿಂಗಳಿಂದ.
ಹ್ಮ್.
ಇನ್ಕಮ್ ಟ್ಯಾಕ್ಸು ಇಲ್ಲ, ಏನೂ ಇಲ್ಲ ಸರ್. ಬೇಕಾದ್ರೆ ಆಧಾರ್ ಕಾರ್ಡು ಕೊಡ್ತೀವಿ, ಪಾನ್ ಕಾರ್ಡು ಕೊಡ್ತೀನಿ, ನಂದ ಡೀಟೇಲ್ಸ್ ತಗೊಳ್ಳಿ, ಅವ್ರು ನೋಡಲಿ, ಸರ್ವೆ ಮಾಡಿ ಕ್ಯಾನ್ಸಲ್ ಮಾಡಲಿ ಸರ್.
ಹ್ಮ್.
ಕ್ಯಾನ್ಸಲ್ ಮಾಡಲಿ, ಬೇಡ ಅಂತ ಹೇಳಲ್ಲ ನಾವು. ಇದ್ದರ್ದ ಕ್ಯಾನ್ಸಲ್ ಮಾಡಲಿ, ಇಲ್ಲದೇ ಇದ್ದರ್ದೆಲ್ಲ ಕ್ಯಾನ್ಸಲ್ ಮಾಡೋದ ಸರ್ ನಮಗೆ?
ಹೌದು. ಕರೆಕ್ಟ್ ಕರೆಕ್ಟ್.
ಈ ಥರ ಆಡಳಿತ ಮಾಡಬಾರ್ದು ಸರ್ ಅವರು.
ಅದೊಂದು ಸಿಂಗಲ್ ಪೇರೆಂಟ್ ಬೇರೆ ನೀವು.
ಹೌದು ಸರ್, ನಾನು ನನ್ನ ಮಗಳು ಕಾಲೇಜಿಗೆ ಕೇಳ್ತಾರೆ, ನಾನು ಹಾಸ್ಪಿಟ್ಲಿಗೆ ಬೇಕು ನನಗೆ, ಅವ್ರು ದುಡ್ಡು ಕೊಡೋದು ಬೇಡ ಸರ್, ನಮ್ಮ ರೇಷನ್ ಕಾರ್ಡ್ ನಮಗೆ ಬೇಕು ಸರ್. ಬಿ ಪಿ ಎಲ್ ಇದ್ದಿದ್ದನ್ನು ಎ ಪಿ ಎಲ್ ಮಾಡಿದ್ದಾರೆ, ಅಪ್ಲೈ ಮಾಡೋಂಗೂ ಇಲ್ಲ.
ಹ್ಮ್.
ನಾವು ಹೊಸ್ದಾಗಿ ಅಪ್ಲೈ ಮಾಡೋಕೆ ಹೋದರೆ ಕಾರ್ಡ್ ಐತೆ ಅಂತ ತೋರಿಸ್ತಾ ಇದೆ.
ಓಹೋ!
ನಾವೀಗ ಹೆಂಗೆ ಮಾಡಬೇಕು ಸರ್, ಏನು ಮಾಡಬೇಕು ಸರ್?
ಹ್ಮ್ ಹ್ಮ್ ಹ್ಮ್.
ಈ ಥರ ಮಾಡಬಾರ್ದು ಸರ್. ನಮ್ಮ ಕಿತ್ಬಿಟ್ಟು ಬೇರೆಯವರಿಗೆ, ಇಲ್ಲಿ ಸ್ವಂತ ಮನೆಯವರಿಗೆ, ಓನರ್ಗಳಿಗೆ ಬರುತ್ತೆ. ಅಪಾಯಿಂಟ್ ಅಪಾಯಿಂಟಲ್ಲಿರೋರು ತಗೋತಿದ್ದಾರೆ ರೇಷನ್ನ, ನಮಗೆ ಕೊಡ್ತಿಲ್ಲ ಸರ್. ನಾವು ಗಾರ್ಮೆಂಟ್ಸಲ್ಲಿ ಕೂಲಿ ಮಾಡ್ತಿದ್ದೀವಿ, ಹತ್ತು ಸಾವಿರ ಸಂಬಳ ತಗೊಂಡು ಆರು ಸಾವಿರ ಬಾಡಿಗೆ ಕಟ್ಟಬೇಕು ಮನೆಗೆ, ನಾಲ್ಕು ಸಾವಿರದಲ್ಲಿ ಕಾಲೇಜ್ ಫೀಸ್ ಕಟ್ಕೊಂಡು ನಾವು ಹೆಂಗೆ ಸರ್ ಜೀವನ ಮಾಡೋದು?
ಹ್ಮ್.
ಅದ್ರಲ್ಲಿ ಕೊಡೋದು ಮೂರು ಕೆ ಜಿ ಅಕ್ಕಿನೂ ಇಲ್ದಂಗೆ ಮಾಡಿದ್ದಾರೆ, ನಾವು ಹೆಂಗೆ ಜೀವನ ಮಾಡಬೇಕು? ಅವ್ರು siddaramaiahನವರೇ ಹೇಳಿ ತಗೊಳ್ರಿ.
ಹ್ಮ್.